Hi, Nirmala Hosmani ಕಿಚನ್ಗೆ ಸ್ವಾಗತ. ನಾನು ತೊಗರಿ ಬ್ಯಾಳಿಂದ ಒಂದು rasam ಮಾಡಿ ತೋರ್ಸಾತೀನಿ. ನಮ್ಮ ಮನ್ಷಿಗೆ ಅಂದವ್ರಿಗೆ ಹೋಗಿಲ್ಲ, ಅಲ್ಲಿ ಸಾಯಂಕಾಲ ಊಟಕ್ಕೆ ನಮಗೆ ಕೊಟ್ಟಿದ್ರು ಅದು rasam ಕುಡಿಯಾಕ ಅನ್ನದ ಜೊತೆ. ಮತ್ತು ಇಲ್ಲಿಯೂ ನಾ ಒಂದು ಫಂಕ್ಷನ್ದಾಗನೂ ಊಟ ಮಾಡಿ ಬಂದೇನಿ. ಅನ್ನ ಜಾಸ್ತಿ ಉಣ್ತೇರಿ ನೀವು. ಆ rasam ಮಾಡಿ ನಿಮಗೆ ನಾನು ತೋರಿಸ್ತೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಆಮೇಲೆ ಹೇಳ್ತೀನಿ. ಮೊದಲ ಫಸ್ಟ್ ಇದು ಬ್ಯಾಳೆ ತೊಳೆದೇನಿ. ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಬ್ಯಾಳೆ ಅದಾವು. ಈಗ ಈ ಬ್ಯಾಳೆ ನೀರಾಗ ಹಾಕೀನಿ, ತೊಳ್ಕೊಂಬಂದೇನಿ. ಮತ್ತು ನೀರು ಹಾಕಿ ಒಂದು ನಾಲ್ಕರಿಂದ ಐದು ವಿಜಿಲ್ ಮಾಡ್ತಾನೆ. ಯಾಕಂದ್ರೆ ಬ್ಯಾಳೆ ಲಘು ಕುದಿಯಂಗಿಲ್ಲ ಈಗಿನ ಇದ್ರಾಗ. ಅದಕ್ಕೆ ಒಂದು ಐದಾರು ವಿಜಿಲ್ ಮಾಡಿ ಅದನ್ನು ಬ್ಯಾಳೆ ಕುದಿಸಿ ಕುಕ್ಕರ್ದಾಗ ಆಮೇಲೆ ನಿಮಗೆ rasam ಮಾಡೋದು ತೋರಿಸ್ತೇನೆ. ನೋಡಿ, ಹಾಕಿದ್ದೇನೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ ಮತ್ತು ಕುಕ್ಕರ್ದಾಗ ಹಚ್ತೇನೆ. ನೋಡಿ, ಬ್ಯಾಳೆ ಸ್ವಚ್ಛಗೆ ತೊಳೆದ ಇದ್ರಾಗ ಕುದಿಯಾಕೆ ಹಾಕಿದ್ದೇನೆ. ಮತ್ತು ಇಲ್ಲಿ ಏನು ಮಾಡ್ತಾನಂದ್ರೆ ಒಂದು ಟೊಮ್ಯಾಟೊ ಹಿಂಗೆ ಹೆಂಚಿ ಇಡ್ತೇನೆ ನಾನು. ಹಾಂ ನೋಡಿ, ಹಿಂಗೆ ಇಟ್ಟೇನಿ ಮತ್ತು ಮುಚ್ಚಿದ್ದೇನೆ. ಈಗ ಕುಕ್ಕರ್ ವಿಜಿಲ್ ಮಾಡ್ತೇನೆ. ಎಷ್ಟು? ಐದು ಮಾಡ್ತೇನೆ. ಬ್ಯಾಳೆ ಕುದೀತೈತಿ. ಐದು ಮಾಡಿ ನಿಮಗೆ ಅದು ಒಗ್ಗರಣೆ ಹಾಕೊಂಬಂದು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ನೋಡಿ, rasam ಮಾಡೋಕೆ ಬ್ಯಾಳೆ ಕುದಿಸಿದೇನಿ. ಮತ್ತು ಇದು ಟೊಮ್ಯಾಟೊನು ಹಣ್ಣಗೆ ಕುದ್ದತಿ. ಟೊಮ್ಯಾಟೊ ನಾನು ಮ್ಯಾಲೆ ಹಾಕಂಗಿಲ್ಲ, ಅದು ಬಾಯಾಗೂ ಬರ್ತೈತಿ. ಹುಡುಗರು ತೆಗೆದು ಇಡ್ತಾರೆ, ಮತ್ತು ಒಬ್ಬೊಬ್ರಿಗೆ ಸೇರಂಗಿಲ್ಲ ಅಂದ್ಕೂಡಲೇ ಅವರು ತೆಗೆದು ಬಿಡ್ತಾರೆ. ಅದಕ್ಕೆ ನಾನು ಹಿಂಗೆ ಕುದಿಸಿ ಹಾಕೇನಿ ಯಾವಾಗೂ. ಇದು ಬ್ಯಾಳೆ, ಹಾಂ ಬ್ಯಾಳೆ ಹಣ್ಣಗೆ ಕುದ್ದತಿ. ಮತ್ತು ಟೊಮ್ಯಾಟೊ ಏನು ಮಾಡ್ತಾನಂದ್ರೆ ನೋಡಿ, ಆ ರೀತಿ ಕೈಲೇ ಹೀಗೆಲ್ಲ ಕಿವಿಚ್ಕೋಬೇಕು. ಅದನ್ನು ಕಿವಿಚಿ ಹಾಕಿದ್ರೆ rasam ಜೋಡಿ ಕುಡ್ಕೊಂಬಿಡ್ತೈತಿ ಅದು ಯಾವಾಗಿದ್ರು. ನೋಡಿ ನೋಡಿ ಅದಕ್ಕೆ ಏನೇನು ಸಾಮಗ್ರಿಗಳು ನೋಡಿ ಹಿಂಗೆ ಆಗ್ತದೆ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ ನಿಮಗೆ. ನೋಡಿ, ಹುರ್ಕೋಕೆ ಇಟ್ಕೊಂಡೇನಿ. ಉದ್ದಿನಬೇಳೆ ಒಂದು ಸ್ಪೂನ್ ಐತಿ, ಮತ್ತು ಕರಿಮೆಣಸು ಅರ್ಧ ಸ್ಪೂನ್ ಐತಿ, ಕೊತ್ತಂಬರಿ ಕಾಳು ಒಂದು ಸ್ಪೂನ್ ಐತಿ, ಜೀರಿಗೆ ಒಂದು ಸ್ಪೂನ್ ಐತಿ, ಮತ್ತು ಹಸಿ ಶುಂಠಿ. ಹಾಂ, ಇದನ್ನು ಈಗ ಹುರಿತೇನೆ, ಸೈಡ್ಗೆ ಇಡ್ತೇನೆ. ನೋಡಿ, ಅದನ್ನು ಆಮೇಲೆ ಹುರಿತೇನೆ. ಅದಕ್ಕೆ ಸಾಮಗ್ರಿಗಳು ತೋರಿಸ್ತೇನೆ ನಿಮಗೆ. ಇದು ಬೆಳ್ಳುಳ್ಳಿ ಪೇಸ್ಟ್ ಅದು ಬೇಕು. ಮತ್ತು ಒಣ ಮೆಣಸಿನ್ಕಾಯಿ ಎರಡು ಮುರಿದು ಇಟ್ಕೊಂಡೇನಿ. ಹಸಿ ಮೆಣಸಿನ್ಕಾಯಿ ನಂಗೆ ಒಂದು ಸ್ವಲ್ಪ ಖಾರ ಬೇಕಂದ ಕೂಡಲೇ ಮೂರು ಹಸಿ ಮೆಣಸಿನ್ಕಾಯಿ ಸಿಳ್ಳಿ ಇಟ್ಕೊಂಡೇನಿ. ಸ್ವಲ್ಪ ಕರಿಬೇವು ಇಟ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡೇನಿ, ಒಂದು ಅರ್ಧ ಲಿಂಬು ಇಟ್ಕೊಂಡೇನಿ, ಒಂದು ಬಟ್ಲ ಹಸಿ ತೆಂಗಿನಕಾಯಿ ತುರಿ ಮಾಡಿ ಇಟ್ಕೊಂಡೇನಿ. ಮತ್ತು ಜೀರಿಗೆ ಬೇಕು, ಸಾಸ್ವೆ ಬೇಕು, ಅರ್ಶಿನ ಪುಡಿ ಬೇಕು, ಇಂಗು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಮಾಡೋ ವಿಧಾನ ಹೇಳ್ತೇನೆ.
ನೋಡಿ, ಫ್ಯಾನ್ ಇಟ್ಕೊಂಡೇನಿ ಒಂದು ಕಡಾಯಿ, ಅದ್ರಾಗ ಇವನ್ನೆಲ್ಲ ಹುರಿತೇನೆ. ಉದ್ದಿನಬೇಳೆ, ಕೊತ್ತಂಬರಿ ಕಾಳು, ಕರಿಮೆಣಸ ಮತ್ತು ಜೀರಿಗೆ ಇದಿಷ್ಟು ಹುರ್ಕೊಂಡು ಆಮೇಲೆ ಅಲ್ಲ ಹಾಕ್ತೇನೆ ಅದ್ರಾಗ ಹಸಿ ಶುಂಠಿ. ಹ್ಞೂ ನೋಡಿ, ಇವು ಮೆಣಸಿನ್ಕಾಯಿ ಇದ್ರಾಗನ ಹುರಿತೇನೆ. ಮೆಣಸಿನ್ಕಾಯಿ ಈಗ ಥಂಡಿ ದಿನದಾಗ ಮೆತ್ತಗೆ ಇರ್ತಾವಲ್ಲ, ಮತ್ತು ಅವನು ಒಗ್ಗರಣೆಗೆ ಹಾಕ್ರೂ ತೆಗೆದು ಬಾಜುಕ್ ಸೈಡಕ್ಕೆ ಇಡ್ತಾರೆ. ಹಸಿ ಶುಂಠಿನೂ ಹಾಕತ್ತೇನೆ. ನೋಡಿ, ಘಮ ಬರುವಂಗೆ ಹುರ್ಕೋಬೇಕು. ಉದ್ದಿನ ಬೇಳೆದು ಘಮ ಬರಾಕತ್ತೈತಿ. ಮತ್ತು ಈ ಗ್ಯಾಸನ್ನು ಆರಿಸ್ತೇನೆ. ಇದನ್ನು ಮಿಕ್ಸರ್ ಮಾಡ್ತೇನೆ. ನೋಡಿ, ಎಷ್ಟು ಸ್ಮೆಲ್ ಮಸ್ತ್ ಬರಾಕತ್ತೈತಿ. ಮತ್ತು ಸ್ವಲ್ಪ ಕೊಬ್ಬರಿನೂ ಹುರ್ಕೋತೇನೆ. ನೋಡಿ, ಇದು ಕೊಬ್ಬರಿನೂ ಹುರಿದೈತಿ, ಒಣ ಒಣ ಪುಡಿ ಪುಡಿ ಆಗೈತಿ ನೋಡಿ. ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಹುರಿಬೇಕು. ನೋಡಿ, ಹುರ್ಕೊಂಡೇನಿ ನಾನು. ಈಗ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ನೋಡಿ, ಇದು ಮಸಾಲೆ ಹಿಂಗೆ ಸಣ್ಣಗಾಗೈತಿ, ಸೈಡ್ಗೆ ಇಡ್ತೇನೆ, ಒಗ್ಗರಣೆ ಹಾಕೋದು ತೋರಿಸ್ತೀನಿ. ನೋಡಿ, ಒಂದು ಬೋಗಣಿ ಇಟ್ಕೊಂಡೀನಿ, ಅದ್ರಾಗ ಒಂದು ಚಮಚ ಎಣ್ಣೆ ಹಾಕಿದ್ದೇನೆ, ಅರ್ಧ ಚಮಚ ಸಾಸ್ವೆ ಹಾಕಾಕತ್ತೀನಿ, ಅರ್ಧ ಚಮಚ ಜೀರಿಗೆ ಹಾಕಾಕತ್ತೀನಿ, ಮತ್ತು ಇವ ಮೆಣಸಿನ್ಕಾಯಿ ಹಾಕೋತೀನಿ, ಕರಿಬೇವು ಹಾಕ್ತೀನಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೀನಿ, ಸ್ವಲ್ಪ ಕೊತ್ತಂಬರಿ ಹಾಕತ್ತೀನಿ. ಮತ್ತು ಇದನ್ನು ರುಬ್ಬಿ ಇಟ್ಕೊಂಡೇನಿಲ್ಲ, ಅದನ್ನು ಮಸಾಲ ಪುಡಿ ಎಲ್ಲ ಹಾಕ್ತೀನಿ. ನೋಡಿ, ಇದ್ರಾಗ ಅದು ಬ್ಯಾಳಿ ಮತ್ತು ಟೊಮೆಟೊ, ಹಾಂ ಟೊಮೆಟೊ ಸುರ್ತೀನಿ ಮತ್ತು ಬ್ಯಾಳಿನೂ ಸುರ್ಕೋತೀನಿ. ನೀರು ಎಷ್ಟು ಬೇಕು ನೋಡಿ ಹಾಕೋದು, ನಮಗೆ ಎಷ್ಟು ತಿಳುಬೇಕಲ್ಲ rasam ನೋಡಿ ಹಾಕ್ಕೋಬೇಕು. ನಾನು ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಸ್ವಲ್ಪ ದಪ್ಪ ಉಪ್ಪು ಹಾಕೀನಿ, ಸ್ವಲ್ಪ ಹಿಂಗೆ ಹಾಕೀನಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕೀನಿ. ಮತ್ತು ಇದು ಕೊಬ್ಬರಿ ಏನು ರುಬ್ಬಿಟ್ಕೊಂಡೇನಿಲ್ಲ ಹುರ್ಕೊಂಡು ಅದನ್ನು ಕೊಬ್ಬರಿ ಹಾಕೀನಿ. ಸ್ವಲ್ಪ ಕುದಿಬೇಕಿದ.
ನೋಡಿ, ಸ್ವಲ್ಪ ಹುಳಿ ಆಕ್ಕತಿ, ಟೊಮ್ಯಾಟೊನು ಹಾಕಿರ್ತೀವಿ, ಅದಕ್ಕೆ ಅದು ಹುಳಿ ಆಕ್ಕತಿ ಅಂದ ಕೂಡಲೇ ನಾವು ಏನು ಮಾಡ್ತೇನೆ, ಒಂದು ಸ್ವಲ್ಪ ಬೆಲ್ಲ ಹಾಕೀನಿ. ನಿಮಗೆ ಬೆಲ್ಲ ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದ್ರೆ ಬಿಡಿ. ನೋಡಿ, rasam ಕುದಿಯಾಕತ್ತತಿ. ಹಾಂ, ಎಷ್ಟು ಮಸ್ತ್ ಆಗೈತಿ. ನಾವು ಸ್ವಲ್ಪ ನೋಡೀನಿ, ಟೇಸ್ಟ ಭಾರಿ ಆಗೈತಿ. ಹಾಂ, ಮತ್ತು ಈಗ ಅದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಅರ್ಧ ಲಿಂಬು ಎಣ್ಣೆ ಇಟ್ಕೊಂಡಿನಿಲ್ಲ, ಅದನ್ನು ಲಿಂಬು ಹಿಂಡ್ತೇನೆ. ನೀವು ಬೇಕಂದ್ರೆ ಅನ್ನ ಉಣ್ಣು ಮುಂದೆ ಹಿಂಡ್ಕೋಬೋದು. ಒಬ್ಬೊಬ್ರಿಗೆ ಹುಳಿ ಸೇರ್ತತಿ, ಒಬ್ಬೊಬ್ರಿಗೆ ಹುಳಿ ಸೇರಂಗಿಲ್ಲಲ್ಲ. ಅದಕ್ಕೆ ನೀವು ಬೇಕಂದ್ರೆ ಅನ್ನದ ಜೊತೆ ಒಂದು ಹೋಳು ಹಿಂಡ್ಕೊಂಡು ಅನ್ನ ಊಟ ಮಾಡ್ರೂ ಬರ್ತತಿ. ನೋಡಿ, ರೆಡಿ ಆತು. ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಸರ್ವ್ ಮಾಡಿದ್ದೇನೆ rasam. ಅದ್ರ ಜೊತೆ ಒಂದು ಸ್ವಲ್ಪ ಅನ್ನ ಇಟ್ಕೊಂಡೇನಿ. ನಿಮಗೆ ನಾ ಹೆಂಗೆ ಉಣ್ತೇನೆ ಅನ್ನೋದು ತೋರಿಸ್ತೇನೆ. ನೋಡಿ, ಇದ್ರಾಗ ಒಂದು ತುಪ್ಪ ಚಮಚಲೆ ಒಂದು ತುಪ್ಪ ಹಾಕೀನಿ, ಒಂದು ಚಮಚೆ. ಮತ್ತು ಲಿಂಬು ಭಾಳ ಸೇರ್ತತಿ ನನಗೆ, ನಾ ಲಿಂಬು ಮತ್ತು ಮ್ಯಾಲೆ ಹಾಕ್ಕೋತೀನಿ. ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡಾದ್ರೆ ಇಲ್ಲ. ಹಾಂ, ನೋಡಿದ ಹೆಂಚ್ಕೊಂಡು ಇದು ಮಾಡಿ ಸ್ವಲ್ಪ ಇದ್ರಾಗ ಸಾರು ಹಾಕ್ಕೋತೀನಿ. ನೋಡಿ ನೋಡಿ, ಸುಡು ಸುಡು ಅನ್ನ, ಉಪ್ಪಿನಕಾಯಿ, ತುಪ್ಪ, rasam ಹಾಕೊಂಡ್ರೆ ನಿಮಗೆ ರೊಟ್ಟಿ ಚಪಾತಿ ಇದು ನೆನಪಾಗಂಗಿಲ್ಲ. ಇದನ್ನು ಉಣ್ತೀರಿ. ನೋಡಿ, ಒಂದು ತುತ್ತು ಉಂಡು ತೋರಿಸ್ತೀನಿ. ಹ್ಞೂ ಭಾರಿ ಸ್ವಚ್ಛ, ಬಾಯಿ ಸ್ವಚ್ಛ ಆಕತಿ, ಹುಳುಗ ಹುಳುಗ ಸ್ವೀಟ್ ಸ್ವೀಟ ಭಾರಿ ಮಸ್ತ್ ಆಗೈತಿ. ಹಾಂ, ನೀವು ಹಿಂಗೆ ಮಾಡಿ ನೋಡಿ ಒಂದ್ಸಲ rasam. ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಂ, ಮತ್ತು ಈ rasamಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.